ಏನಾಯ್ತು ಸ್ವೀಟಿ? ಏನಾಯ್ತು?
ಏನಾಯ್ತು Pavani? Any problem?
Pavani, what happen?
ಏನಾಯ್ತು? ಅದಕ್ ನಾ ಮದ್ವೆಗೋ ಡಿಸಿಷನ್ನ ರೀಕನ್ಸಿಡರ್ ಮಾಡ್ತಿದ್ಯಾ? ಒಂದ್ ವೇಳೆ ಮಾಡಿದ್ರೆ ಅದು ಒಳ್ಳೇದೇ, ನಿನ್ ಜೀವ ಉಳಿಸ್ಕೊ.
ಬರ್ಕಾ.
ಸ್ವೀಟಿ, ಏನಾಯ್ತು?
ನೀವೀಗ ನಮ್ ಮದ್ವೆ ಮಾಡಿಸ್ತಿದ್ದೀರಾ ಅಂದ್ಮೇಲೆ ಯಾವ್ದಾದ್ರೂ ಒಳ್ಳೆ ಜಾಗದಲ್ಲಿ ಮಾಡ್ಸಿ.
ಒಳ್ಳೆ ಜಾಗ ಅಂದ್ರೆ?
ಪಾವನಿ, ಮನೇಲಿ ಮದುವೆ ಆದ್ರೆ ಏನ್ ಪ್ರಾಬ್ಲಮ್?
ಪ್ರಾಬ್ಲಮ್ ಏನಂದ್ರೆ ಅದು ಮನೆ, ಅದು ಹಳೆ ಸ್ಟೈಲ್ ಮನೆ.
ಏನಾಯ್ತು ಪಾವನಿ? ನಮ್ ಮದ್ವೆ ಆಗ್ತಿದ್ಯಲ್ಲ, ಅದಕ್ಕಿಂತ ಇಂಪಾರ್ಟೆಂಟ್ ಇನ್ನೇನಿದೆ?
ಅದು ಮದ್ವೆ ಅದಕ್ ನಾಮಕರಣ ಅಥವಾ ಪೂಜೆ ಎಲ್ಲ ಮನೇಲೆ ಮಾಡ್ಕೊಳಕ್ಕೆ. ಈಗೆಲ್ಲ ಜನ ಇಟ್ಲಿ ಅಂಡ್ ವೆನಿಸ್ಗೆ ಹೋಗ್ತಾರೆ ಮದ್ವೆಗೆ. ಗೋವಾಲಿ ಒಳ್ಳೆ ಪ್ರೈವೇಟ್ ಬೀಚ್ ಅಂಡ್ ಉದಯ್ಪುರಲ್ಲಿ ಬ್ಯೂಟಿಫುಲ್ ಪ್ಯಾಲೇಸ್ ಬುಕ್ ಮಾಡ್ಕೋತಾರೆ ಮದ್ವೆಗೆ. ನಾನು ನಾನು ಅಷ್ಟು ಡಿಮ್ಯಾಂಡ್ ಮಾಡ್ತಿಲ್ಲ. ಮದ್ವೆ ಬೆಂಗಳೂರಲ್ಲೇ ಆದ್ರೂ ಒಳ್ಳೆ ವೆನ್ಯೂ ಅಲ್ಲಿ ಆಗ್ಬೋದಲ್ವಾ?
<laughs> ಓಕೆ, ಸೊ ಇದಾ ವಿಷಯ. ಒಳ್ಳೆ ವೆನ್ಯೂ ಬುಕ್ ಮಾಡೋದಕ್ಕೆ ನಿಮ್ ತಂದೆ ಹತ್ರ ಹಣ ಏನಾದ್ರೂ ಇದ್ಯಾ?
ಅತ್ತಿಗೆ, ಪ್ಲೀಸ್ ಪ್ಲೀಸ್.
ನಾನು ಅದನ್ನೇ ಯೋಚಿಸ್ತಿದ್ದೆ, ಸ್ವೀಟಿ ಇನ್ನೂ ಸ್ವೀಟಿ ಥರ ಯಾಕೆ ಆಡ್ತಾ ಇಲ್ಲ ಅಂತ. ಸ್ವೀಟಿ ಟೈಪ್ ಮಾತು ಯಾಕೆ ಆಡ್ತಾ ಇಲ್ಲ? ಈಗ ಆಡ್ಬಿಟ್ಟೆ ನೋಡು. ನೋಡು, ಮದ್ವೆಲಿ ಇಡೀ ಕುಟುಂಬ ಒಟ್ಟಿಗೆ ಇರೋದು ಮುಖ್ಯ. ಆಗ ಮದ್ವೆ ಯಾವುದೇ ಫೈವ್ ಸ್ಟಾರ್ನಲ್ಲಾಗ್ಲಿ ಮನೆ ಅಂಗಳದಲ್ಲಾಗ್ಲಿ ಏನೂ ವ್ಯತ್ಯಾಸ ಆಗೋದಿಲ್ಲ. ನನ್ ಮದ್ವೆ ಕೂಡ ಅದೇ ಮನೇಲಾಗಿತ್ತು ತಾನೆ. ಒಂದ್ ವೇಳೆ ಅನುಜ್ ಇಷ್ಟಪಟ್ಟಿದ್ರೆ ನಮ್ ಮದ್ವೆ ಇಡೀ ಪ್ರಪಂಚದಲ್ಲಿ ಎಲ್ ಬೇಕಾದ್ರೂ ನಡಿಬೋದಿತ್ತು. ಆದ್ರೆ ಒಬ್ಳು ಮಗಳು ದಿಬ್ಬಣ ತನ್ನ ತಂದೆಯ ಅಂಗಳದಿಂದ ಹೊರಡೋದಕ್ಕಿಂತ ಒಳ್ಳೆ ಸಂಗತಿ ಬೇರೆ ಏನೂ ಇಲ್ಲ.
ಮಮ್ಮಿ, ನಿಮ್ ಮದ್ವೆ ಅಲ್ಲಿ ಯಾಕಾಯ್ತು ಅಂತಂದ್ರೆ ನಿಮ್ಮನ್ ಕಳಿಸ್ಕೊಡೋ ಜವಾಬ್ದಾರಿ ತಾತನ್ ಹತ್ರ ಇತ್ತು. ಆದ್ರೆ ನನ್ನ ಹಾಗೂ ಅದಕ್ ಜವಾಬ್ದಾರಿನ ನೀವು ಮತ್ತೆ ಬಡಿ ಹೊತ್ಕೊಂಡಿದ್ದೀರಾ.
Correct, no no correct. You know what Pavani, ನೀನು ನಿನ್ನ ಹಾಗೂ ಅದಕ್ ಬಗ್ಗೆ ಎಷ್ಟು ಲೋ ಯೋಚಿಸ್ತಿದ್ಯಾ ಅಂತ ತಿಳಿದು ತುಂಬ ಬೇಜಾರಾಯಿತು ನನಗೆ. ನಿನಗೇನನ್ಸುತ್ತೆ, ನಿನ್ನ ಪ್ರಕಾರ ನೀನು ಹಾಗೂ ಅದಿಕ್ ಎಷ್ಟು ದುರ್ಬಲ ಹಾಗೂ ಅಸಹಾಯಕರು ಅಂದರೆ ನಿಮ್ಮ ಜವಾಬ್ದಾರಿನ ಬೇರೆಯವ್ರು ತಗೋಬೇಕು ಅಂತನಾ? ನನಗೆ ತಿಳಿದಿರೋ ಹಾಗೆ ನೀವಿಬ್ಬರು ಓದಿರೋರು, you are independent. ಬಟ್ಟೆ ಮೂಟೆಗಳೆಲ್ಲ ನೀವು ಇನ್ನೊಬ್ರು ಇಡೀ ಜೀವನ ನಿಮ್ಮನ್ನ ತಲೆ ಮೇಲೆ ಹೊತ್ಕೊಂಡು ಓಡಾಡೋದಕ್ಕೆ. Don't get me wrong, ನಾವು ಮಾಡಬಹುದು, we are capable of that. But ಇಂಥ ಮೆಂಟಾಲಿಟಿ I feel ಮುಂದೆ ಹೋಗ್ತಾ ನಿನಗೆ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. Very wrong.
ಪಾವನಿ, ನಿಂಗೆ ಚೆನ್ನಾಗಿ ಬೈಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಯಾವ ಹಕ್ಕಿಟ್ಕೊಂಡು ಬೈಲಿ? ನಾನೇ ಇಷ್ಟೆಲ್ಲ ತಪ್ಪುಗಳನ್ನ ಮಾಡಿದ್ದೀನಿ. ಅದಕ್ಕೆ ಒಂದು ಸಲಹೆ ಕೊಡ್ತಾ ಇದ್ದೀನಿ, ಪಪ್ಪನ ಮನೇಲಿ ಮದುವೆ ಆಗೋದಕ್ಕೆ ಬೇಡ ಅನ್ಬೇಡ. ಇದು ಪಪ್ಪನಿಗೆ ದೊಡ್ಡ ಇನ್ಸಲ್ಟ್ ಮಾಡ್ದ ಹಾಗೆ.
ಅನುಜ್ ಸರಿಯಾಗಿ ಹೇಳ್ತಿದ್ದಾರೆ. ಜೀವನದಲ್ಲಿ ಒಂದ್ಸಲ ಪೈಲೋನ್ ಆಗೋ ಅಭ್ಯಾಸ ಆಗೋಯ್ತು ಅಂದ್ರೆ ಅದು ಬಿಟ್ಟು ಹೋಗಲ್ಲ.
ಪಾವನಿ, ನೀನ್ ಒಂದ್ಸಲ ನಿಮ್ಮಪ್ಪನ ಮನ್ಸನ್ನ ಒಡೆದಿದ್ಯಾ, ಇನ್ನೊಂದ್ಸಲ ಒಡಿಬೇಡ.
ಅಮ್ಮಮ್ಮ, ನಾನ್ ಎಲ್ಲ ಅರ್ಥ ಮಾಡ್ಕೋತೀನಿ, ಆದ್ರೆ ನನ್ ಪ್ರಶ್ನೆಗೆ ಉತ್ತರ ಕೊಡಿ. ಒಂದ್ ವೇಳೆ ಮಮ್ಮಿ ಪಪ್ಪ ನನ್ಗೋಸ್ಕರ ಹುಡ್ಗ ಹುಡ್ಕಿ ಅವನ್ ಜೊತೆ ಮದ್ವೆ ಮಾಡ್ಕೊಟ್ಟಿದ್ರೆ ಆಗ್ಲೂ ನನ್ ಮದ್ವೆ ಹೀಗೆ ಆಗ್ತಿತ್ತಾ? ಧೂಮ್ ಧಾಮ್ ಅಂತ ಮಾಡ್ದೆ ಹೀಗೆ ಬಿಟ್ಬಿಡ್ತಾನೆ ಇದ್ರ ನನ್ನ? ಒಂದ್ ಒಳ್ಳೆ ವೆನ್ಯೂ ಹುಡುಕ್ತಾ ಇರ್ಲಿಲ್ವಾ?